ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಕಟಕ ರಾಶಿ ಗುರು ಗೋಚಾರ ಫಲ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಸದ್ಗುರುವೇ ನಮಃ, ಓಂ ಸದ್ಗುರುವೇ ನಮಃ, ಓಂ ಸದ್ಗುರುವೇ ನಮಃ. ನಿಜವಾದ ಸದ್ಗುರು ಯಾರು? ಆ ಶಿವ. ಆ ಶಿವನ ನೆನಪೇ ನಮಗೆಲ್ಲ ಮಾರ್ಗದರ್ಶನ. ಯಾಕಂದ್ರೆ ಗುರು ಅಂದ್ರೇನು? ಕತ್ಲೆಯಿಂದ ಬೆಳಕಿಗೆ ಕರ್ಕೊಂಡು ಹೋಗುವಂಥವ್ರು. ಹಾಗಾದ್ರೆ ಕರ್ಕಾಟಕ ರಾಶಿಗೆ ಗುರುಬಲ ಹೊರಟೋಗುತ್ತೆ. ಎಷ್ಟನೇ ತಾರೀಕು? 14 ಮೇ 2025 ರಾತ್ರಿ 10:36ಕ್ಕೆ ಗುರು ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ರಾಶಿ ಪರಿವರ್ತನೆ. ಹಾಗಾದ್ರೆ ಗುರು ನಿಮಗೆಲ್ಲ ಆರನೇ ಮನೆ ಅಧಿಪತಿ ಮತ್ತು ಭಾಗ್ಯಾಧಿಪತಿಯಾದಂತಹ ದೇವಗುರು ಬೃಹಸ್ಪತಿ ವ್ಯಯಭಾವದಲ್ಲಿ. ಗುರುಜಿ, ಗುರು ಸಂಚಾರ ಆಗ್ತಾ ಇರೋದು ಮಿಥುನ ರಾಶಿಗೆ, ಹಾಗಾದ್ರೆ ನಂದು ಕರ್ಕಾಟಕ ರಾಶಿ, ನನಗೂ ಎಫೆಕ್ಟ್ ಆಗುತ್ತಾ? ನಿಮಗೂ ಆಗುತ್ತೆ, ಪ್ರಪಂಚಕ್ಕೂ ಆಗುತ್ತೆ, ಪ್ರಕೃತಿಗೂ ಆಗುತ್ತೆ, ಎಲ್ಲರಿಗೂ ಕೂಡ ಎಫೆಕ್ಟ್ ಆಗುತ್ತೆ. ದೇವಗುರು ಬೃಹಸ್ಪತಿ ಸಂಚಾರ. ಗುರು ಅಂದಿದ ತಕ್ಷಣ ಗುರು ಗೌರವಂ, ಗುರು ಅಂದ್ರೆ ಧನಂ. ಹಾಗಾದ್ರೆ ಧನಕಾರಕನಾದ ಗುರು ವ್ಯಯಭಾವದಲ್ಲಿದ್ದಾಗ ಏನಾಗುತ್ತೆ? ಹಣ ನಷ್ಟ ಆಗುತ್ತೋ ಇಲ್ವೋ? ಖಂಡಿತವಾಗ್ಲೂ ನಷ್ಟ ಆಗುತ್ತೆ. ಗುರು ಅಂದ್ರೆ ಎಕ್ಸ್ಪ್ಯಾನ್ಷನ್, ಅಭಿವೃದ್ಧಿ ಮಾಡ್ತಾನೆ. ಯಾವ್ದನ್ನ? ದುಸ್ಥಾನವನ್ನ ಅಭಿವೃದ್ಧಿ ಮಾಡ್ತಾನೆ. 12ನೇ ಮನೆಯನ್ನ ಅಭಿವೃದ್ಧಿ ಮಾಡ್ತಾನೆ. ಅವಾಗ ಏನಾಗುತ್ತೆ? ದಾನ ಧರ್ಮಗಳಿಗೆ ನಿಮ್ಮ ಹಣ ಖರ್ಚಾಗುವ ಸಾಧ್ಯತೆಗಳಿದೆ. ಫಿಲಾಸಫಿ, ಆಧ್ಯಾತ್ಮಿಕ ಕಡೆ ನಿಮ್ಮ ಆಸಕ್ತಿ ಜಾಸ್ತಿ ಆಗ್ಬೋದು. ಅದು ಮಿಥುನ ರಾಶಿ ಅಂದ್ರೆ ಕಮ್ಯುನಿಕೇಶನ್, ಅವಾಗ ಓದೋದ್ರಲ್ಲಿ ಆಸಕ್ತಿ ಜಾಸ್ತಿ ಆಗುತ್ತೆ. ಯಾವುದು ಓದೋದು? ಆಧ್ಯಾತ್ಮಿಕ. ಯಾಕಂದ್ರೆ 12ನೇ ಮನೆ, 6ನೇ ಮನೆಯಿಂದ ಗುರು ನೋಡ್ತಾನೆ. ಕರ್ಕಾಟಕ ರಾಶಿಗೆ ಗುರು 12ನೇ ಮನೆಯಲ್ಲಿದ್ದು ನಿಮ್ಮ ಜನ್ಮ ರಾಶಿಯಿಂದ ಚತುರ್ಥ ಭಾವ ಮತ್ತೆ 6ನೇ ಮನೆ ಮತ್ತು 8ನೇ ಮನೆಯನ್ನ ಗುರು ವೀಕ್ಷಣೆ ಮಾಡ್ತಾನೆ. ಗುರು ದೃಷ್ಟಿ ಒಳ್ಳೇದಲ್ವಾ ಗುರುಜಿ ಅಂತೆಲ್ಲ ನಿಮ್ದೆಲ್ಲ ಪ್ರಶ್ನೆ ಇರುತ್ತೆ. ಈಗ ನಾನು ಗುರು ಪ್ರಪಂಚಕ್ಕೆ ಏನ್ ಮಾಡ್ತಾನೆ ಅನ್ನುವಂಥದ್ದು. ಈಗ ಗುರು ಅತಿಚಾರಿಯಾಗಿ ಸಂಚಾರ ಆಗ್ತಾನೆ. ಏನು ಅತಿಚಾರಿ ಅಂದ್ರೆ ಆಕ್ಸಿಲರೇಟೆಡ್ ಮೋಷನ್, ಸ್ಪೀಡ್ ಆಗಿ ಮೂವ್ ಆಗ್ತಾನೆ. ಯಾಕಂದ್ರೆ ದೇವಗುರು ಬೃಹಸ್ಪತಿ 12 ವರ್ಷಕ್ಕೆ ಒಂದ್ಸಲ ಒಂದು ರಾಶಿಗೆ ಪ್ರವೇಶ ಆಗುತ್ತೆ. ಈಗ ಮಿಥುನ್ ರಾಶಿಗೆ ಬರಕ್ 12 ವರ್ಷ ಟೈಮ್ ತಗೊಂಡ. ಆದ್ರೆ ಈಗ 2025ರಿಂದ 2032ರಲ್ಲಿ ಸ್ಪೀಡ್ ಆಗಿ ಮೂವ್ ಆಗ್ತಾನೆ. ಸ್ಪೀಡ್ ಆಗಿ ಅಂದ್ರೆ ಏನು? ನೀವು ಬೈಕ್ ಓಡಿಸ್ಬೇಕಾದ್ರೆ ಎಕ್ಸಲೇಟರ್ ಕೊಡ್ತೀರಾ, ಆಕ್ಸಲರೇಷನ್ ಕೊಡ್ತೀರಾ, ಕಾರ್ ಓಡಿಸ್ಬೇಕಾದ್ರೆ ಕಾಲಲ್ಲಿ ಒತ್ತುತ್ತೀರಾ, ಸ್ಪೀಡ್ ಜಾಸ್ತಿ ಆಗುತ್ತೆ ಕಾರ್ ಡ್ರೈವ್ ಮಾಡ್ಬೇಕಾದ್ರೆ.
ಹೌದಾ ಅಲ್ವೋ? ಹಾಗೆ ಗುರು ನಾವು ಭೂಮಿಯಿಂದ ನೋಡಿದಾಗ ಏನಾಗ್ತಾ ಇರ್ತಾನೆ? ಸ್ಪೀಡಾಗಿ ಮೂವ್ ಆಗ್ತಾನೆ. ಯಾವ ರಾಶಿಗೆ ಮೂವ್ ಆಗ್ಬಿಡ್ತಾನೆ? ಒಂದೇ ವರ್ಷದಲ್ಲಿ ವೃಷಭ ರಾಶಿ, ಮಿಥುನ ರಾಶಿ, ಕರ್ಕಾಟಕ ರಾಶಿ, ಮೂರು ರಾಶಿಗೆ ಸಂಚಾರ ಆಗ್ಬಿಡ್ತಾನೆ. ಅದಕ್ಕೆ ಅತಿಚಾರಿ ಸಂಚಾರ ಯೋಗ ಗುರು ಬಂದ್ಬಿಡ್ತು. ಏನಪ್ಪಾ ಆಗುತ್ತೆ, ಗುರು ಅತಿಚಾರಿ ಆಗ್ಬಿಟ್ರೆ ಸ್ಟೇಬಲ್ ಅಂಡ್ ಸ್ಟಡಿ ಮೂವ್ಮೆಂಟ್ ಆಗ್ತಿರುವಂತಹ ಒಂದು ಗ್ರಹ ಸಡನ್ ಆಗಿ ಫಾಸ್ಟ್ ಆಗಿ ಮೂವ್ ಆದಾಗ ಏನಾಗುತ್ತೆ? ಧರ್ಮದ ಯುದ್ಧ ಆಗುತ್ತಾ? ಮಹಾಭಾರತ ಯಾಕಾಯ್ತು? ಧರ್ಮಕ್ಕೋಸ್ಕರ ಆಯ್ತು. ಧರ್ಮೋ ರಕ್ಷತಿ ರಕ್ಷತಃ, ಧರ್ಮವನ್ನ ರಕ್ಷಣೆ ಮಾಡಕ್ಕೆ ದೇವರು ಪಾಂಡವರ ಜೊತೆ ನಿಂತ್ಕೊಂಡ್ರು. ಎಷ್ಟೋ ಶಕ್ತಿ ಮೇಲೆ ಗೆಲ್ಲಕ್ ಸಾಧ್ಯನೇ ಆಗ್ಲಿಲ್ಲ ಅಧರ್ಮದ ಕಡೆ ಇದ್ದಂತಹ ದುರ್ಯೋಧನ ಮತ್ತೆ ಕೌರವರಿಗೆ. ಆ ಟೈಮಲ್ಲಿ ದೇವಗುರು ಬೃಹಸ್ಪತಿ ಅತಿಚಾರಿಯಾಗಿ ಸಂಚಾರ ಆಗ್ತಾ ಇದ್ದ. ನಿಮ್ಗೆ ಯಾಕೆ ಪಾಸ್ಟ್ ಹಿಸ್ಟ್ರಿ ಹೇಳ್ತಾ ಇದ್ದೀನಿ ಅಂದ್ರೆ ಫ್ಯೂಚರ್ ಅಲ್ಲಿ ಏನಾಗುತ್ತೆ ಅನ್ನೋದು ಕೂಡ ನೀವು ತಿಳ್ಕೋಬೇಕು. ವರ್ಲ್ಡ್ ವಾರ್ 2 ಆಯ್ತು, ವರ್ಲ್ಡ್ ವಾರ್ ಸೆಕೆಂಡ್ ಅಂತೀವಿ, ವಿಶ್ವಯುದ್ಧ 2. ಅವಾಗೇನಾಯ್ತು? ಎಷ್ಟು ಜನ ಮಿಲಿಯನ್ ಬಿಲಿಯನ್ ಜನ ಸತ್ರು, ಎಷ್ಟು ಜನಕ್ಕೆ ತೊಂದರೆ ಆಯ್ತು, ಎಷ್ಟು ಜನ ಸೈನಿಕರು ಸತ್ರು ಅನ್ನೋದು ನೀವೇ ಲೆಕ್ಕ ಹಾಕಿ ಗೂಗಲ್ ಅಲ್ಲಿ ಹೋದ್ರೆ ನಿಮ್ಗೆ ಸಿಕ್ಬಿಡುತ್ತೆ. ವಿಶ್ವಯುದ್ಧ ಯಾಗ ಆ ಟೈಮಲ್ಲೂ ಕೂಡ ಗುರು ಅತಿಚಾರಿಯಾಗಿ ಸಂಚಾರ ಆಗಿದ್ದ. ಹಾಗಾದ್ರೆ ಈಗ ರೀಸೆಂಟ್ ಆಗಿ ಯಾವಾಗಾಗಿತ್ತು? 2019 ಕೊರೋನಾ ವೈರಸ್. ನಾನು ಅವಾಗ ಹೇಳಿದೆ ನಿಮ್ಗೆ, ಸಾಂಕ್ರಾಮಿಕ ರೋಗ ಭಾರತ ದೇಶಕ್ಕೆ ಬರುತ್ತೆ ಅಂತ. ಯಾರು ನನ್ನ ಚಾನಲ್ಗೆ ಹಳೇ ವೀಕ್ಷಕರಿದ್ದೀರಿ, ಹೊಸಬ್ರು ಗೊತ್ತಿರಲ್ಲ, ತುಂಬಾ ವರ್ಷದಿಂದ ನನ್ನನ್ನ ಫಾಲೋ ಮಾಡ್ಕೊಂಡ್ ಬರ್ತಾ ಇದ್ದೀರಿ, ನೀವು ನೋಡಿರ್ತೀರಾ ಯುಗಾದಿ ಭವಿಷ್ಯ. ಇವಾಗ್ಲೂ ಕೂಡ ನನ್ನ ಚಾನಲ್ ಎಲ್ಲ ವಿಡಿಯೋ ಇದೆ, ನೀವು ಹೋಗಿ ನೋಡ್ಬೋದು. ಯುಗಾದಿ ಭವಿಷ್ಯ 2020ರಲ್ಲಿ ಹೇಳಿದ್ದೆ, ಸಾಂಕ್ರಾಮಿಕ ರೋಗ ಭಾರತ ದೇಶಕ್ಕೆ ಬರುತ್ತೆ ಅನ್ನುವಂಥದ್ದು. ಅದು ಕೊರೋನಾ ವೈರಸ್ ಬರ್ಬೇಕಾದ್ರೂ ಗುರು ಅತಿಚಾರಿಯಾಗಿ ಸಂಚಾರ ಆಗ್ತಾ ಇದ್ದ. ಹಾಗಾದ್ರೆ ಈಗ ಗುರು ಅತಿಚಾರಿಯಾಗಿ ಸಂಚಾರ ಆಗ್ತಾ ಇರೋದ್ರಿಂದ ಪ್ರಪಂಚಕ್ಕೆ ಏನೇನು ಎಫೆಕ್ಟ್ ಆಗ್ಬೋದು ಅನ್ನೋದು. ಗುರು ಅತಿಚಾರಿ ಆಗ್ಬೇಕಾದ್ರೆ, ಸಂಚಾರ ಆಗ್ಬೇಕಾದ್ರೆ ಬ್ರಿಟಿಷರು 1947ನೇ ಇಸ್ವಿ ಆಗಸ್ಟ್ 15ನೇ ತಾರೀಕು ನಮಗೆ ಬಿಟ್ಟು ತನ್ನ ದೇಶಕ್ಕೆ ಹೊರಟೋದ್ರು, ನಮಗೆ ಸ್ವಾತಂತ್ರ್ಯತೆ ಅನ್ನೋದು ಕೊಟ್ರು. ಹಾಗಾದ್ರೆ ಈಗೆಲ್ಲ ತುಂಬಾ ಪ್ರಾಬಲ್ಯವಾಗಿ ಈಗ ಈಸ್ಟರ್ನ್ ಕಂಟ್ರೀಸ್ ಇದೆಯಾ, ವೆಸ್ಟರ್ನ್ ಕಂಟ್ರೀಸ್ ಇದೆಯಾ ಅಂದ್ರೆ ಎಲ್ಲ ವೆಸ್ಟರ್ನ್ ಕಂಟ್ರೀಸ್, ಪಾಶ್ಚಿಮಾತ್ಯ ದೇಶಗಳು ತುಂಬಾ ರಿಚೆಸ್ಟ್ ಮತ್ತು ಪ್ರಭಾವಶಾಲಿಯಾಗಿದೆಯಲ್ಲ, ಆ ಪವರ್ ಅನ್ನೋದು ಈಸ್ಟರ್ನ್ ಕಂಟ್ರಿಗೆ ಶಿಫ್ಟ್ ಆಗುವ ಸಾಧ್ಯತೆಗಳಿದೆ ಮುಂದೆ. ಯಾಕಂದ್ರೆ ಗುರು ಅತಿಚಾರಿಯಾಗಿ ಸಂಚಾರ ಆಗ್ತಾ ಇರೋದ್ರಿಂದ ಧರ್ಮ ಜ್ಞಾನ ಪಡೆಯೋದಕ್ಕೋಸ್ಕರ ಅನೇಕ ಫಾರಿನರ್ಸ್ ಭಾರತ ದೇಶಕ್ಕೆ ಬರ್ಬೋದು. ಭಾರತ ದೇಶದ ಸನಾತನ ಧರ್ಮ ನಿಂತ್ಕೊಳ್ಳುವಂತಹ ಸಮಯ ಅನ್ನೋದು ಸ್ಟಾರ್ಟ್ ಆಗೋಗ್ತಾ ಇದೆ ಈ 8 ವರ್ಷದಲ್ಲಿ, 2025ರಿಂದ 2032. ಏನೇನಾಗ್ಬೋದು? ಶಕ್ತಿಗಳು, ಜಾಗತಿಕ ಯುದ್ಧ ಉಲ್ಬಣಗಳಾಗುವ ಸಾಧ್ಯತೆಗಳಿದೆ. ಯುದ್ಧಗಳು ಜಾಸ್ತಿ ಆಗುತ್ತೆ. ನಾವೇನೋ ಭಾರತ ದೇಶದಲ್ಲಿದ್ದೀವಿ, ಗುರುಜಿ ನಮ್ಗೆಲ್ಲ ವರ್ಲ್ಡ್ ವಿಷಯ ಎಲ್ಲ ಯಾಕೆ ಹೇಳ್ತೀರಾ, ಸುಮ್ನೆ ನಮ್ ರಾಶಿ ಹೇಳ್ರಿ ಅಂದ್ರೆ ಇವರ ಮೀನ್ ಮೈಂಡೆಡ್ ಪರ್ಸನ್ ಅಂತ ನೀವೇ ತಿಳ್ಕೊಳ್ಳಿ. ಯಾಕಂದ್ರೆ ನೀವು ಈ ಪ್ರಪಂಚದಲ್ಲಿ ಇದ್ದಾಗ ಪ್ರಪಂಚದ ವಿಷಯವನ್ನ ತಿಳ್ಕೊಳ್ಳೇಬೇಕು. ಗ್ಲೋಬಲ್ ವಿಲೇಜ್ ಇದ್ದಾಗ ನಾನೆಲ್ಲೋ ಹಳ್ಳಿಲಿ ಕೂತಿದ್ದೀನಿ, ಯಾವುದೋ ಜಿಲ್ಲೆಯಲ್ಲಿ ಇದ್ದೀನಿ ಅಂದ್ರೂ ಕೂಡ ಪ್ರಪಂಚದಲ್ಲಿ ಆಗುವಂತಹ ಪರಿವರ್ತನೆ ನಿಮ್ಮ ಮೇಲೂ ಪ್ರಭಾವ ಬೀರುತ್ತೆ. ಪ್ರಪಂಚದಲ್ಲಿ ಹೆಚ್ಚು ಕಮ್ಮಿಯಾಗಿ ಯುದ್ಧ ಆದಾಗ ಬೆಲೆ ಏರಿಕೆ, ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ, ಒಂದಲ್ಲ ಒಂದು ರೀತಿಯಲ್ಲಿ ತೊಂದರೆಗಳನ್ನ ಇಡೀ ಪ್ರಪಂಚ ಅನುಭವಿಸ್ಬೇಕಾಗತ್ತೆ. ದುರ್ಬಲವಾದ ಆರೋಗ್ಯ ಉಂಟಾಗುತ್ತೆ, ಸಾಂಕ್ರಾಮಿಕ ರೋಗಗಳು ಹೆಚ್ಚಾಗತ್ತೆ, ಆರ್ಥಿಕ ಸಂಕಷ್ಟಗಳು ಹೆಚ್ಚಾಗತ್ತೆ, ನೈಸರ್ಗಿಕ ವಿಪತ್ತುಗಳು ಹೆಚ್ಚಾಗುವ ಸಾಧ್ಯತೆಗಳಿದೆ, ಸಾಮೂಹಿಕ ಬಾಂಬುಗಳಾಗುವ ಸಾಧ್ಯತೆಗಳು ಕೂಡ ಇದೆ ಅನ್ನೋದನ್ನ ಯಾರು ಕೂಡ ಮರಿಬಾರದು. ಈ ತರ ಸಮಯ ಚೆನ್ನಾಗಿರಲ್ಲ. ಹಾಗಾದ್ರೆ ಕರ್ಕಾಟಕ ರಾಶಿ ನಿಮ್ಮ ಜನ್ಮ ರಾಶಿಗೂ ಗುರು ಸಂಚಾರ ಆಗ್ತಾನೆ. ಈ ವರ್ಷದಲ್ಲಿ 3 ರಾಶಿಗಳಲ್ಲಿ ಗುರು ಸಂಚಾರ ಆಗೋದ್ರಿಂದ ಹಾಗಾದ್ರೆ ಕಟಕ ರಾಶಿಯವರಿಗೆ ಯಾವ ರೀತಿ ಫಲಾನುಫಲ ಪ್ರಾಪ್ತಿಯಾಗುತ್ತೆ ಅನ್ನುವಂತ ವಿಷಯ. ಹಾಗಾದ್ರೆ ಗುರು ವ್ಯಯಭಾವದಲ್ಲಿದ್ದಾಗ ಡಾಕ್ಟರ್ಗಳಿಗೆಲ್ಲ ಒಳ್ಳೇದಾಗುತ್ತಾ? ಹಾಸ್ಪಿಟಲ್ ಕೆಲಸ ಮಾಡೋರ್ಗೆ ಒಳ್ಳೆಯ ಫಲ ಪ್ರಾಪ್ತಿ. ಆದ್ರೆ ಅದು ಗುರು ನಿಮ್ಮ ಜನ್ಮ ರಾಶಿಯಲ್ಲಿ ಯಾವ ರಾಶಿ ಮೇಲೆ, ಯಾವ ಗ್ರಹಗಳ ಮೇಲೆ ಸಂಚಾರ ಆಗ್ತಾ ಇದ್ದಾರೆ, ನಿಮ್ಮ ಜನ್ಮ ರಾಶಿಯಲ್ಲಿ ಗುರು ಎಷ್ಟು ಬಿಂದುಗಳನ್ನ ಕೊಟ್ಟಿದ್ದಾನೆ, ಅದೆಲ್ಲ ನಿಮ್ಮ ಜನ್ಮ ರಾಶಿ ನೋಡಿದಾಗ ಗೊತ್ತಾಗುತ್ತೆ. ದ್ವಾದಶ ರಾಶಿಯಲ್ಲಿ ಗುರು ಸಂಚಾರ ಆಗ್ಬೇಕಾದ್ರೆ ಸ್ಥಾನ ಭ್ರಂಶಂ, ಧನಶ್ಛೇದಂ, ಪ್ರಾಣ ಸಂದೇಹ ಫಲಪ್ರದಂ ಅಂತ ಹೇಳಲಾಗುತ್ತೆ. ಅಂದ್ರೆ ಏನಾಗುತ್ತೆ, ವ್ಯಾಪಾರ ವ್ಯವಹಾರಗಳು ನಷ್ಟ ಆಗುವಂಥದ್ದು, ಕುಟುಂಬದಿಂದ ದೂರ ಆಗಕ್ಕೂ ಕೂಡ ಬೇಜಾರಾಗುತ್ತೆ. ಗುರುಜಿ ನಾನು ಫಾರಿನ್ಗೆ ಹೋಗ್ತಾ ಇದ್ದೀನಿ, ಅಲ್ಲಿ ಊಟ ತಿಂಡಿ ಸಂಸ್ಕೃತಿ ಜನ ಎಲ್ಲ ಬೇರೆ, ಪರಸ್ಥಳಗಳಲ್ಲಿ ವಾಸಿಸುವ ಪರಿಸ್ಥಿತಿ. ಕೆಲವರಿಗೆ ಒಂದು ರಾಜ್ಯದಿಂದ ಬೇರೆ ರಾಜ್ಯ, ಒಂದು ಜಿಲ್ಲೆಯಿಂದ ಬೇರೆ ಜಿಲ್ಲೆಗಳಲ್ಲಿ ವಾಸ ಮಾಡುವಂತಹ ಪರಿಸ್ಥಿತಿ ಬರ್ಬೋದು. ಅನಿರೀಕ್ಷಿತವಾಗಿ ಏನೇನೋ ಸಮಸ್ಯೆಗಳು ಎದುರು ಬರ್ಬೋದು, ಅಶಾಂತಿ ಹೆಚ್ಚಾಗ್ಬೋದು, ಅಧಿಕ ಖರ್ಚು ವೆಚ್ಚಗಳಾಗ್ಬೋದು, ನೀವು ಸಡನ್ ಆಗಿ ಅನಾರೋಗ್ಯಕ್ಕೀಡಾಗ್ಬೋದು, ಷೇರು ವ್ಯವಹಾರದಲ್ಲಿ ನಷ್ಟವನ್ನ ಅನುಭವಿಸುವ ಸಾಧ್ಯತೆ ಇದೆ, ಶತ್ರುಗಳಿಂದ ತೊಂದರೆಗಳನ್ನು ನೀವು ಅನುಭವಿಸುವಂತಹ ಸಾಧ್ಯತೆ ಇದೆ. ಕರ್ಕಾಟಕ ರಾಶಿ ಜಾತಕರು ಬಹಳ ಎಚ್ಚರಿಕೆಯನ್ನ ವಹಿಸಬೇಕು. ಗುರುಜಿ ಗ್ರಾಹಿ ಕರ್ಮ ಫಲದಾತಃ, ನಾವು ಹಿಂದಿನ ಜನ್ಮದಲ್ಲಿ ಏನು ಕರ್ಮಗಳು ಮಾಡಿದೀವಿ ಅದರಂತೆ ಗ್ರಹಗಳು ನಮ್ಗೆ ಫಲವನ್ನ ಕೊಡ್ತಾರೆ. ಏನ್ ಕೆಟ್ಟದೆಲ್ಲ ಹೇಳ್ಬಿಟ್ರಲ್ಲ, ಒಳ್ಳೇದೇನೂ ಆಗಲ್ವಾ, ಕೆಟ್ಟದ್ ಯಾಕೆ ಹೇಳ್ಬೇಕು ಅಂದಾಗ ಕರ್ಮಗಳು ನಾವು ಮಾಡಿದ್ದಕ್ಕೆ ಫಲ ಸಿಗುತ್ತೆ. ಕೆಟ್ಟದನ್ನ ಸ್ವಲ್ಪ ಹೇಳಿದೀನಿ, ಹಾಗಾದ್ರೆ ಏನು ಒಳ್ಳೇದು ನಿಮ್ಗೆ ಫಲ ಪ್ರಾಪ್ತಿ? ಹಾಸ್ಪಿಟಲ್ ಕೆಲಸ ಮಾಡೋರ್ಗೆ ಒಳ್ಳೆ ಫಲ. ಆಮೇಲೆ ಆರನೇ ಮನೆ ನೋಡೋದ್ರಿಂದ ಜನಸೇವೆ ಮಾಡಿ. ಗುರು ಏನ್ ಮಾಡ್ತಾನೆ, ಗುರು ದೃಷ್ಟಿ ಒಳ್ಳೇದು. ಡಾಕ್ಟರ್ಗಳಾಗಿರ್ಬೋದು ಜನಸೇವೆ ಮಾಡ್ತೀರಿ, ಫುಡ್ ಡೆಲಿವರಿ ಬಾಯ್ಗಳಾಗಿರ್ಬೋದು, ಹೋಟೆಲ್ಗಳಿಗೆ ಹೋದಾಗ ವೇಟರ್ಸ್ ಆಗಿರ್ಬೋದು, ಲಾ ಮೇಕರ್ಸ್, ಲಾಯರ್ಸ್ಗಳು, ಅಡ್ವೊಕೇಟ್ಗಳು ಜನಗಳಿಗೆ ಸರಿಯಾದ ಮಾರ್ಗದರ್ಶನವನ್ನು ಕೊಟ್ಟಾಗ ಗುರು ನಿಮ್ಗೆ ಶುಭ ಫಲಗಳು ಕೊಡ್ತಾನೆ. ನೀವು ಅಲ್ಲೇನಾದ್ರು ಮೋಸದ ದಾರಿಯನ್ನ ಅಥವಾ ತಪ್ಪು ಮಾರ್ಗದರ್ಶನವನ್ನ ಇನ್ನೊಬ್ರಿಗೆ ಕೊಟ್ಟಾಗ ಅಲ್ಲಿ ಮತ್ತೆ ನೀವು ತೊಂದರೆಗಳನ್ನ ಅನುಭವಿಸ್ಬೇಕಾಗತ್ತೆ. ಹಾಗಾದ್ರೆ ಕರ್ಕಾಟಕ ರಾಶಿ ಚತುರ್ಥ ಭಾವವನ್ನ ಗುರು ನೋಡೋದ್ರಿಂದ ಗುರುದೃಷ್ಟಿ ಚತುರ್ಥ ಭಾವವನ್ನು ಎಕ್ಸ್ಟೆನ್ಷನ್ ಮಾಡ್ತಾನೆ. ಏನ್ ಮಾಡ್ತಾನೆ? ನಿಮಗೆ ಮನೆ, ಭೂಮಿ ಖರೀದಿ ಮಾಡ್ಬೋದು. ವಿದ್ಯಾರ್ಥಿಗಳು ವಿದ್ಯೆಯಲ್ಲಿ ಪಾಸ್ ಆಗ್ಲೂ ಕೂಡ ಪಾಸ್ ಆಗಕ್ಕೆ ಏಕಾಗ್ರತೆ ಹೆಚ್ಚಾಗುವ ಸಾಧ್ಯತೆಗಳು ಕೂಡ ಕಂಡು ಬರುತ್ತೆ. ಮತ್ತೆ ಅಷ್ಟಮ ಭಾವವನ್ನು ನೋಡ್ತಾನೆ, ಆಯುಷ್ಯನು ಕೂಡ ನಿಮಗೆ ವೃದ್ಧಿ ಮಾಡುವಂತಹ ಸಾಧ್ಯತೆಗಳು ಕೂಡ ಇದೆ. ಮಿಶ್ರ ಫಲ ಇದೆ. ಮತ್ತೆ ಗುರು ನಿಮ್ಮ ಜನ್ಮ ರಾಶಿಗೆ ಬಂದಾಗ ಅನೇಕ ಸಂಕಷ್ಟಗಳನ್ನು ಕೂಡ ತರುವ ಸಾಧ್ಯತೆಗಳಿದೆ. ಏನಪ್ಪಾ ಗುರು ಹುಚ್ಚನಾಗ್ಬಿಟ್ಟ, ನಮ್ ಜನ್ಮ ರಾಶಿಗೆ ಬಂದ್ಬಿಟ್ಟ ಅಂದಾಗ್ಲೂ ಕೂಡ ತಾಯಿಯ ಸಹಾಯ ನಿಮಗೆ ಬೇಕಾಗತ್ತೆ. ಮಾನಸಿಕವಾಗಿ ಏಕಾಗ್ರತೆ ಬಂದ್ರೂ ಕೂಡ ಅನೇಕ ಕಷ್ಟಗಳನ್ನ ತಡ್ಕೊಳ್ಳುವಂತ ಶಕ್ತಿ ಕೂಡ ನಿಮಗೆ ಬರುತ್ತೆ ಅನ್ನೋದನ್ನ ನೀವು ಯಾರು ಕೂಡ ಮರಿಬಾರ್ದು. ಹಾಗಾದ್ರೆ ಕಟಕ ರಾಶಿಯವರಿಗೆ ಗುರುವಿನಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟ್ ಉಂಟಾಗಬಾರ್ದು, ನಿಮಗೆ ಒಳ್ಳೇದಾಗ್ಬೇಕು ಅಂದ್ರೆ ದೇವರ ದೇವ ಯಾರು? ಮಹಾದೇವ. ಓಂ ಮಹಾದೇವಾಯ ನಮಃ ಅನ್ನುವಂತಹ ಮಂತ್ರ ಜಪವನ್ನ ಮಾಡ್ತಾ ರುದ್ರಾಭಿಷೇಕವನ್ನ ಮಾಡಿಸಿ ನಿಮಗೆ ಕಟಕ ರಾಶಿಯವರಿಗೆ ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟು ಕಡಿಮೆ ಆಗುತ್ತೆ ಅಂತ ಪರಿಹಾರ ಹೇಳ್ತಾ, ನನ್ನ ಉದ್ದೇಶ ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತೇಳಿ, ನಿಮಗೆ ಒಳ್ಳೇದಾಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ದಯವಿಟ್ಟು ನಿಮ್ಮ ಇಷ್ಟ ದೇವರನ್ನು ಒಂದು ನಿಮಿಷ ಪ್ರಾರ್ಥನೆ ಮಾಡಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಿಮಗೆ ಸುಖ, ಶಾಂತಿ, ಉತ್ತಮ ಆರೋಗ್ಯ, ನಿಮ್ಮ ಎಲ್ಲಾ ಮನೋಕಾಮನೆಗಳು ಪೂರ್ಣ ಆಗಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ಯಾರ್ಯಾರು ಪರಿಹಾರ ಮಾಡ್ಕೋಬೇಕು ಕಟಕ ರಾಶಿಯವರು ಅಂದ್ರೆ ಅಶ್ವತ್ಥ ವೃಕ್ಷ ನಮಸ್ಕಾರ ಮಾಡಿ, 11 ನಮಸ್ಕಾರ ಅಂದ್ರೆ 11 ಪ್ರದಕ್ಷಿಣೆಯನ್ನ ಮಾಡಿ 5 ನಿಮಿಷ 10 ನಿಮಿಷ ಕೂತು ದೇವರ ಧ್ಯಾನವನ್ನ ನೀವು ಮಾಡೋದ್ರಿಂದನೂ ಕೂಡ ಗುರು ಸಂತುಷ್ಟನಾಗಿ ಅಶುಭ ಫಲಗಳನ್ನ ಕರ್ಕಾಟಕ ರಾಶಿಯವರಿಗೆ ಕಮ್ಮಿ ಮಾಡ್ತಾನೆ. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.